Bigg Boss ಮನೆಯಲ್ಲಿ ರಾಜಕೀಯ ನಡೀತಾ ಇದೆಯಾ? ಯಾರಿಗೆ ಆಂಗರ್ ಮ್ಯಾನೇಜ್ಮೆಂಟ್ ನ ಅವಶ್ಯಕತೆ ಇದೆ?
ನಂದು ಹೆಸರು ಸರ್.
ಏನಪ್ಪಾ ಸಂಗೀತ ಎಲ್ಲ ವಿಷಯನೂ ಒಪ್ಕೊಂತ ಇದ್ದಾರೆ ಇವತ್ತು.
ಕಾರ್ತಿಕ್ಗೆ ಏನಾಗಿದೆ ಪ್ರತು?
ಮನೆಯಲ್ಲಿ ಯಾರು ಬ್ಯಾಡ್ ಪಾಲಿಟಿಕ್ಸ್ ಮಾಡ್ತಾರೆ?
ವಿನಯ್ ಸರ್.
ಇಲ್ಲ, ಒಂದು ಸರಿಯಾದ ಉದಾಹರಣೆ ಕೊಡಿ.
ಕಾರ್ತಿಕ್ ಹಿಡಿತಾ ಇದ್ದಾನೆ ಅನ್ಸ್ತಿಲ್ವಾ ನಿಂಗೆ ಬಕೆಟು ಆ ಕಡೆ?
ನೀವು ತಂತ್ರದ ರಾಜಕೀಯ ಮಾಡ್ತೀರಾ ಇಲ್ಲ ಬೇರೆಯವರು ಕುತಂತ್ರ ರಾಜಕೀಯ ಅಲ್ಲಿ
ಭಾಗಿಯಾಗಿದ್ದೀನಿ.
Bigg Boss ಇಂದು ರಾತ್ರಿ 9:30ಕ್ಕೆ.
Bigg Boss ಮನೆಯಲ್ಲಿ ರಾಜಕೀಯ ನಡೀತಾ ಇದೆಯಾ? ಯಾರಿಗೆ ಆಂಗರ್ ಮ್ಯಾನೇಜ್ಮೆಂಟ್ ನ ಅವಶ್ಯಕತೆ ಇದೆ?
ನಂದು ಹೆಸರು ಸರ್.
ಏನಪ್ಪಾ ಸಂಗೀತ ಎಲ್ಲ ವಿಷಯನೂ ಒಪ್ಕೊಂತ ಇದ್ದಾರೆ ಇವತ್ತು.
ಕಾರ್ತಿಕ್ಗೆ ಏನಾಗಿದೆ ಪ್ರತು?
ಮನೆಯಲ್ಲಿ ಯಾರು ಬ್ಯಾಡ್ ಪಾಲಿಟಿಕ್ಸ್ ಮಾಡ್ತಾರೆ?
ವಿನಯ್ ಸರ್.
ಇಲ್ಲ, ಒಂದು ಸರಿಯಾದ ಉದಾಹರಣೆ ಕೊಡಿ.
ಕಾರ್ತಿಕ್ ಹಿಡಿತಾ ಇದ್ದಾನೆ ಅನ್ಸ್ತಿಲ್ವಾ ನಿಂಗೆ ಬಕೆಟು ಆ ಕಡೆ?
ನೀವು ತಂತ್ರದ ರಾಜಕೀಯ ಮಾಡ್ತೀರಾ ಇಲ್ಲ ಬೇರೆಯವರು ಕುತಂತ್ರ ರಾಜಕೀಯ ಅಲ್ಲಿ
ಭಾಗಿಯಾಗಿದ್ದೀನಿ.
Bigg Boss ಇಂದು ರಾತ್ರಿ 9:30ಕ್ಕೆ.
Bigg Boss ಮನೆಯಲ್ಲಿ ರಾಜಕೀಯ ನಡೀತಾ ಇದೆಯಾ? ಯಾರಿಗೆ ಆಂಗರ್ ಮ್ಯಾನೇಜ್ಮೆಂಟ್ ನ ಅವಶ್ಯಕತೆ ಇದೆ?
ನಂದು ಹೆಸರು ಸರ್.
ಏನಪ್ಪಾ ಸಂಗೀತ ಎಲ್ಲ ವಿಷಯನೂ ಒಪ್ಕೊಂತ ಇದ್ದಾರೆ ಇವತ್ತು.
ಕಾರ್ತಿಕ್ಗೆ ಏನಾಗಿದೆ ಪ್ರತು?
ಮನೆಯಲ್ಲಿ ಯಾರು ಬ್ಯಾಡ್ ಪಾಲಿಟಿಕ್ಸ್ ಮಾಡ್ತಾರೆ?
ವಿನಯ್ ಸರ್.
ಇಲ್ಲ, ಒಂದು ಸರಿಯಾದ ಉದಾಹರಣೆ ಕೊಡಿ.
ಕಾರ್ತಿಕ್ ಹಿಡಿತಾ ಇದ್ದಾನೆ ಅನ್ಸ್ತಿಲ್ವಾ ನಿಂಗೆ ಬಕೆಟು ಆ ಕಡೆ?
ನೀವು ತಂತ್ರದ ರಾಜಕೀಯ ಮಾಡ್ತೀರಾ ಇಲ್ಲ ಬೇರೆಯವರು ಕುತಂತ್ರ ರಾಜಕೀಯ ಅಲ್ಲಿ
ಭಾಗಿಯಾಗಿದ್ದೀನಿ.
Bigg Boss ಇಂದು ರಾತ್ರಿ 9:30ಕ್ಕೆ.
Bigg Boss ಮನೆಯಲ್ಲಿ ರಾಜಕೀಯ ನಡೀತಾ ಇದೆಯಾ? ಯಾರಿಗೆ ಆಂಗರ್ ಮ್ಯಾನೇಜ್ಮೆಂಟ್ ನ ಅವಶ್ಯಕತೆ ಇದೆ?
ನಂದು ಹೆಸರು ಸರ್.
ಏನಪ್ಪಾ ಸಂಗೀತ ಎಲ್ಲ ವಿಷಯನೂ ಒಪ್ಕೊಂತ ಇದ್ದಾರೆ ಇವತ್ತು.
ಕಾರ್ತಿಕ್ಗೆ ಏನಾಗಿದೆ ಪ್ರತು?
ಮನೆಯಲ್ಲಿ ಯಾರು ಬ್ಯಾಡ್ ಪಾಲಿಟಿಕ್ಸ್ ಮಾಡ್ತಾರೆ?
ವಿನಯ್ ಸರ್.
ಇಲ್ಲ, ಒಂದು ಸರಿಯಾದ ಉದಾಹರಣೆ ಕೊಡಿ.
ಕಾರ್ತಿಕ್ ಹಿಡಿತಾ ಇದ್ದಾನೆ ಅನ್ಸ್ತಿಲ್ವಾ ನಿಂಗೆ ಬಕೆಟು ಆ ಕಡೆ?
ನೀವು ತಂತ್ರದ ರಾಜಕೀಯ ಮಾಡ್ತೀರಾ ಇಲ್ಲ ಬೇರೆಯವರು ಕುತಂತ್ರ ರಾಜಕೀಯ ಅಲ್ಲಿ
ಭಾಗಿಯಾಗಿದ್ದೀನಿ.
Bigg Boss ಇಂದು ರಾತ್ರಿ 9:30ಕ್ಕೆ.